ಬಂಧುಗಳೇ ನಮಸ್ಕಾರ. ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಲೋಕೇಶ್ ಸುಣಗಾರ್ ಅವರು K R S party ಸದಸ್ಯರಿದ್ದಾರೆ. ಅವರು ಅವ್ರಿಗೆ ಇಲ್ಲಿ ಬರ್ಬೇಕಾದ್ರೆ ನಾನು, ನಮ್ಮ ಫ್ಯಾಮಿಲಿ, ನಮ್ಮ ಪಾಪು, ನನ್ನ ಗಂಡ, ಮಕ್ಕಳು ಬರಬೇಕಾದ್ರೆ ರಾಮು ಎಳ್ಳೂರು, ಶಿವಣ್ಣ ಹಟ್ಟಿ, ಹಾದಿಮನಿ ಬಸವರಾಜ್ ಅನ್ನೋರು ಬಂದು ಬಂದಂಗೆ ಮಾರಣಾಂತಿಕವಾಗಿ ಬೀರ್ ಬಾಟ್ಲಿಂದ ಹಲ್ಲೆ ಮಾಡಿದ್ದಾರೆ. ಇಲ್ಲಿ ಹಾಸ್ಪಿಟ್ಲಿಗೆ ಬಂದು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಕ್ಕೆ ಪೊಲೀಸ್ ಸ್ಟೇಷನ್ ಅವರು ಇಲ್ಲಿ ಫಸ್ಟ್ ಹೋಗಿ ಹಾಸ್ಪಿಟ್ಲಲ್ಲಿ ಎಮ್ ಎಲ್ ಸಿ ಮಾಡಿಸಿ, ಎಮ್ ಎಲ್ ಸಿ ಮಾಡಿಸಿದಾದ್ಮೇಲೆ ಬಂದು ಬಂದು ಇಲ್ಲಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಕ್ಕೆ ನಾವಿಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದೀವಿ ಸರ್.
ಕೂತ್ಕೊಳ್ಳಿ ಅಲ್ಲಿ. ಅಲ್ಲಿ ಬೇಡ ಸರ್, ಇಲ್ಲಿ ವಿಡಿಯೋ ಫಸ್ಟ್ ಆಫ್ ಮಾಡಿ.
ಇಲ್ರಿ ಇಲ್ರಿ, ನೀವು ಅದು ಹೇಳೋ ಅವಶ್ಯಕತೆ ಇಲ್ಲ.
ಅಲ್ಲ, ಆಫ್ ಮಾಡಿ. ಅಲ್ಲ, ಫೋನು.
ಇರಲಿ ಇರಲಿ, ನೀವು ಮಾಡ್ರಿ ಮೇಡಮ್. ನಮಗಿಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ, ನೀವು ಅದಕ್ಕೇನಾದ್ರು ಪ್ರಾಣಕ್ಕೆ ಹೊಣೆ ಇರ್ತೀರಾ? ನಿಮ್ಮ ಡ್ಯೂಟಿ ಏನೋ ಮಾಡ್ರಿ ನೀವು.
ನಮ್ಮ ಡ್ಯೂಟಿನೇ ನಾವು ಮಾಡ್ತಿರೋದು, ಫೋನ್ ಅಲೋಡ್ ಇಲ್ಲ, ಅದಕ್ಕೆ ಹೇಳ್ತಿರೋದು.
ಹಾಂ, ನಮ್ಮ ನಾವು ಕೆ ಆರ್ ಎಸ್ ಪಕ್ಷದಿಂದ ಲೈವ್ ಇದೆ, ಮಾಡ್ತಾ ಇದ್ದಾರೆ. ನೀವು ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ ಮೇಡಮ್ ದಯವಿಟ್ಟು.
ಸ್ಟಾಫ್ಗೆ ತೊಂದರೆ.
ನೀರು ನೀರು ತೊಗೊಂಬೋಗಪ್ಪ.
ಸ್ವಲ್ಪ ಹೆಸರು.